Welcome to Halebidu. Belur ನೋಡ್ಕೊಂಬಂದ್ವಿ, ಈಗ ಹಳೇಬೀಡು ನೋಡಕ್ಕೆ ಬಂದಿದ್ವಿ. ಬಾಯ್.
ಗ್ರಾಸ್ ಒಳಗೆ ಅಡ್ಡಾಡ್ಬೇಕನಮ್ಮ?
ಹೇಳು ತ್ರಿಶು, welcome to Halebidu ಅಂತ ಹೇಳು.
Welcome to Halebidu.
ಹಾಂ, ಬರ್ರಿ. ಈಗ ಯಾವ ಊರು ನೋಡ್ಕೊಂಬಂದ್ವಿ ಹಿಂದೆ? ಬೇಲೂರು.
ಬೇಲೂರು.
ಈಗ ಯಾವುದಿದು?
ಹನಿ ಹದಿನ ಹಳೆ ಮಾ ಗ್ರಾಸ್ ಒಳಗೆ ಅಡ್ಡಾಡೋದಿಲ್ಲ ನಮ್ಮ.
ಹಳೇಬೀಡು. ಇಲ್ಲ ಅಪ್ಪಾಜಿ, ಬಾಪಾಜಿ. ದೇವಾಲಯ ಸಂಕೀರ್ಣ, ಪಾರ್ಕಿಂಗ್ ಏರಿಯಾ. ನಾವು ಮಧ್ಯಾಹ್ನ ಬಂದೀವಿ, ಹನ್ನೊಂದುವರೆ ಆಗಿದೆ. ಬಿಸಿಲು ತುಂಬ ಇದೆ. ಅಂದ್ರೆ ಅದು ಏ ಬಾ ತ್ರಿಶು, ಬಿಸಿಲು ಆಯ್ತು ಬಾ, ಆಮೇಲೆ ನೋಡೋಣಂತ. ಏ ಹತ್ತು ಬಾರ್ದಂತ ಕೆಳಗೆ ಬಾ ಚಿನ್ನು. ವಿಘ್ನೇಶ್ವರ ಎಂಟ್ರೆನ್ಸ್. ಆಕೆ ಬಂದಿದ್ದ, ಎಲ್ಲಿ ಬಿಟ್ಟು ಬಂದ?
ಇದೇ ಅಲ್ಲೇ ಬಿಟ್ಟು ಬಿಡ್ತೀವಿ.
ಆಕೆ ಬಂದಿದ್ದ. ತ್ರಿಶು ಬಾ ಅಮ್ಮ.
ಅದಂಡ ಅದಂಡಿ.
ಕಾವ್ಯಾಗ ಇಲ್ಲಿಯೂ ಕಳಿಸಿಲ್ಲ. ಬಾ ಬಂಗಾರ. ತ್ರಿಶು.
ದೇವರು ಮನೆಗೆ ಹೋಗಿದ್ದ,
ಬಿಸಿಲಾಗ
ಮನೆಗೆ ಹೋಗಿ ರೆಸ್ಟ್ ತಗೊಂಡು ಬರ್ತಾವ ಆಮೇಲೆ.
ಬಿಸಿಲು ಜಾಗ ಐತಲ್ಲ ಅವಕ್ಕೂ.
ಒಳಗಡೆ ಹೋಗಿ ನೋಡ್ತಾ ಇರೋ.
ಹಳೇಬೀಡು ದೇವಸ್ಥಾನ ತುಂಬ ಸುಂದರವಾಗಿದೆ. ಹಾಂ, ಬೇಡ ರೀ ಸರ್. ಓ ಈಶ್ವರ. ಈಶ್ವರ ದೇವಸ್ಥಾನ ಫೋಟೋ ತೆಗ್ದಿಲ್ಲ ರೀ. ಬಾ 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 ತ್ರಿಶು. ಈಶ್ವರ ಬಾ ತ್ರಿಶು. ಅಮ್ಮ ಎಷ್ಟು ತಂಪೈತೆ ನೋಡಮ್ಮ. ಕೈ ಕೊಡು. ಇಲ್ಲ ಹೇಳಿ ತ್ರಿಶು, ಇಲ್ಲಿ ಏನಾಯ್ತು? ಕಂಬದ ಮೇಲೆ. ಹ್ಞೂ, ಇಲ್ಲೇ ಇದೆ ಬಾ.
ಅಮ್ಮ, ನಾವು ಅಲ್ಲಿ ನೋಡಿದ್ವಲ್ಲ ಅದ ದೇವ್ರೇನು?
ಇಲ್ಲಿ
ಅಮ್ಮ, ನಾವು ಅಲ್ಲಿ ನೋಡಿದ್ವಿ ನೋಡು, ಅದ ದೇವ್ರೇನು?
ಇಲ್ಲಿ ಮನೆಗೆ ಇಲ್ಲಿ ಎಷ್ಟು ಚಂದ ಐತೆ ನೋಡು.
ತಡಿ.
ಅದಲ್ಲ ಇಲ್ಲಿ ಹಿಂಗ ಐತೆ ನೋಡು.
ಹ್ಞೂ ಹ್ಞೂ
ಓಂ ನಮಃ ಶಿವಾಯ.
ಲಿಂಗು ಐತ್ ನೋಡ್ ದೀಕ್ಷಿತ್, ಅಲ್ಲೈತ್ ನೋಡು ಲಿಂಗು. ಅಲ್ಲ ಅಲ್ಲಲ್ಲ, ಅಲ್ಲೈತ್ ನೋಡ್ ಲಿಂಗು.
ಎಲ್ಲಾರ ಹುಡ್ರು ಹುಡ್ರು ಯಾವ ಅದಾವಲ್ಲ ಏನ?
ಲಿಂಗು ಐತ್ ನೋಡು.
ನನ್ನ ಹತ್ರ ಅದಾವ, ಆಡ್ದವ ಇಲ್ಲಿ.
ತಗೋ.
ಮತ್ತೆ ಅವ್ನು ಬಿಡ್ಬಾರ್ರಿ ಅವ. ಇವನ್ನೆಲ್ಲ ಮಾಡ್ಕ್ಯಂತ ಇವು ನೋಡ್ರಿ ಸವಾಲ್ ಎಷ್ಟು ಚಂದ
ತ್ರಿಷಾಮ, ತ್ರಿಷ್
ಇಲ್ಲ ಇಲ್ಲ.
ಹೌದು, ನಡಿ ಮತ್ತೆ.
ಬಾ ತ್ರಿಷ.
ಸುಸ್ತಾರ ಬರ್ರಿ ಬರ್ರಿ. ಮೇಲೆ ತೆಗಿ. ಇಲ್ಲಿ ಒಗ್ಲ ತೆಗಿ.
ಬಿಸಿಲು ಒಂದು ಜಗ್ಗೈತಿ ಬೇವು.
ಎಷ್ಟು ದಿನ ಆಗುತ್ತೆ ಇದನ್ನ ಹಿಂಗೆ ಹಾಕ? ಹ್ಞೂ, ಇಂಥವು.
ಬಿಸಿಲು ಐತಲ್ಲ, ಅಲ್ಲಿ ಗಾರ್ಡನ್ ಒಳಗ್ ಗಾರ್ಡನ್ ಒಳಗ್ ಕುಂದ್ರದೈತಿ, ಕುಂದ್ರಿ.
ಹೌದು, ಅಲ್ಲಿ ಎಷ್ಟು ಚಂದ ಮಾಡ್ಯಾರ.
ಕುಂದ್ರಾಕೈತಿ ಬಿಸಿಲು.
ಬಿಸಿಲು
ಅಲ್ಲಿ
ಈಗ ನೋಡಲ್ಲಿ.
ನೆರಳು ಐತಲ್ಲ.
ಬಾ ಚಿನ್ನ, ಚಿನ್ನ.
ದೇವ್ರ ಐತೇನು?
ದೀಕ್ಷಿತ.
ದೇವ್ರಿಲ್ಲಮ್ಮ,
ದೇವ್ರು ಒಂದು ಕಾಣನವಲ್ವಲ್ಲ.
ದೇವ್ರ ಮನೆಗೆ ಹೋಗ್ಯಾವ ಅಂತ ಹೇಳಿಲ್ಲ ಅವ್ರು.
ಮನೆಗೆ ಇಲ್ಲಿ.
ಬೇಲೂರು ಹಳೇಬೀಡು ಶಿಲ್ಪಕಲೆ ಒಂದೇ ಥರ ಇದೆ, ಆದರೆ ವ್ಯತ್ಯಾಸ ಸ್ವಲ್ಪ ಬೇರೆ ಬೇರೆ ಆಗುತ್ತೆ.
ಅಲ್ಲಿ ನೋಡಿಲ್ಲಿ. ಹತ್ತಕ್ಕೆ ಆಗಲ್ಲ ಏನ್ ಇಲ್ಲಿ?
ಇಲ್ಲ, ಇದನ್ನ ಯಾವಾಗ ಕಟ್ಟಿಸಿದಾರೋ ಏನಾಯ್ತೋ ಏನೋ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಓ
ಹೊಡ್ದಿದೆ ನೋಡು.
ಮಾಡಿದ್ನೈತಿ.
ನಾ ಇಟ್ಕೊಂತ ತಾಯಣ್ಣ.
ಬ್ಯಾಡ.
ಬಾ.
ನೀನ್ ಬ್ಯಾಡ.
ನಾ ಬೇಡ, ಬಾ ಇಲ್ಲೇ ಕುಂದ್ರು. ನೀನು ಇಲ್ಲಿ ಕುಂದ್ರತಿ.
ಒಂದು ದೇವ್ರ ಕಾಣವಲ್ವಲ್ಲ ಅಮ್ಮ, ಒಂದು ದೇವ್ರ ಕಾಣುವಲ್ಲ.
ಬರ್ರಿ.
ದೇವ್ರು ಮತ್ತೆ ಉಣ್ಣಕ್ಕೆ ಅಂತ ಹೇಳಿಲ್ಲ ಅವರು.
ಕಾಲನ ಇಲ್ಲಿ ಒಂದು ದೇವ್ರು ಇದ್ದವು.
ಕಟ್ ಮಾಡ್ಯಾರವ, ಭಾಳ ಕಟ್ ಮಾಡ್ಯಾರ.
ಭಾಳ ಮುದ್ದು ಮಾ ಮುಪ್ಪಾಗ್ಯಾವ.
ಆನೆ ಸಾಲ್, ಒಂಟೆ ಸಾಲ್ ನೋಡು, ಅಲ್ಲಿ ನೋಡಿ ಕೆತ್ತಿದ್ದಾರೆ ಎಷ್ಟು ಚಂದ.
ಚಂದ ಆಗೈತೆ ನೋಡು. ಆನೆ ಸಾಲು, ಒಂಟಿ ಸಾಲು, ಕುದುರೆ ಸಾಲು, ಉಗ್ರ ನರಸಿಂಹನ ಸಾಲು.
ನೋಡಿ, ಇವ್ರು ಚಿತ್ತಾರ ಎಷ್ಟು ಕಟ್ಟಾಗ್ಯಾವ ನೋಡಿ.
ಕಟ್ ಮಾಡ್ಯಾರವ.
ಅದ ಮತ್ತೆ ಕಟ್ ಮಾಡ್ಯಾರ. ಪುಣ್ಯತ್ತಿದ ಕಾಲ ಹೊಡ್ಯಾಕ.
ಅಲ್ಲಿ ಇದು ನೋಡಿದ್ರೆ ಮಿಸ್ಟೇಕ್ ಗುಡಿನ ಅವಾಗ.
ಅವಾಗ ಹೌದು ಬೇ.
ಅವಾಗ ನಾ ಬಸವಣ್ಣ.
ಈಶ್ವರ ಇರೋ ಕಡೆ ನಂದಿ
ಇದಕ್ಕ ಮತ್ತೆ ಸೇಮ್.
ಬಸವಣ್ಣಪ್ಪ.
ಹಾಂ, ಸಿಗ್ತೈತೆ ಅಂತ
ಇಲ್ಲಿ ಈಶ್ವರ ಇರೋದಕ್ಕೆ ಇಲ್ಲಿ ನಂದಿನ ಕುಂದಿರ್ಸಿದ್ದಾರೆ. ಹೌದಿಲ್ಲಮ್ಮ?
ಹಾಂ, ಹ್ಞೂ, ಇಲ್ಲಿ ಕುಂದಿರ್ಸ್ಯಾರ ಬಸವಣ್ಣ.
ಅಲ್ಲಿ ಈಶ್ವರ ಇರೋದಕ್ಕೆ ಇಲ್ಲಿ ನಂದಿ ಕುಂದಿರ್ಸಿದ್ದಾರೆ.
ನಾನು ನೋಡ್ತೀರಾ?
ಏ ಮುಟ್ರಿ, ಏನು ಕೆಳಗಿಳ್ಸ ಏನು
ಕಾವಲಿ ನಂದ್ಯಪ್ಪ.
ಸ್ವಲ್ಪ ತಣ್ಣ ತಣ್ಣಗೆ ಅಷ್ಟು ಐತೆ ನೋಡುದು.
ಈತ ಇದ್ರ ಮೇಲೆ ಲೆಕ್ಕ ಬರ್ತದೆ ನೋಡಿ, ಏನು ಸೌದ ನೋಡು ಲಕ್ಷ.
ಗಂಟಿನ ಹುಳ.
ಗಂಟೆ ನೋಡು, ಬರ್ರಿ ನೋಡೋಣ ಇಲ್ಲಿ.
ತ್ರಿಶು.
ಸುತ್ತಾರ ಸುತ್ತಾರ ನೋಡು, ಗಂಟೆ ನೋಡು.
ಗಂಟೆ ಇದೆ.
ನೋಡು, ಕಾಲ ಹಚ್ಚೋದು ಮತ್ತೆ.
ಅತ್ತಿ ಹಿಂಗತಿ ಎದಕ್ಕೆ ಒಯ್ದಾರ ಇಲ್ಲಿ?
ಏ ಏ ತ್ರಿಷಾ, ಅಲ್ಲಿ ಹೋಗಿ ಬಾ.
ಅದನ್ನ ಕೊಟ್ಟು ಬಿಡ್ತೀನಿ ತಡಿ, ಅಲ್ಲಿ ಅವ್ರಿಗೆ ಕೊಟ್ಟು ಬರ್ತೀನಿ.
ತ್ರಿಷಾ, ಅಲ್ಲಿ ಹೋಗಿವಿ.
ಸರಿ, ಕೊಟ್ಟು ಬರ್ತೀನಿ. ಹೋಗ್ತಾರ ಅವ್ನಿಗೆ ಎಲ್ಲಿ ನೋಡು ಕೊಟ್ಟೈತಲ್ಲ ಅವ್ರು ತೊಗೊಂಡು ಅವ್ರ ಅಂಕಲ್ ಕೊಟ್ಟಿದ್ರು ಅವ್ರು.
ಬಾ ಅಮ್ಮ ತ್ರಿಷಾ.
ಬಾ ಹೇಳಿ.
ಹೇಳಿ.
One two three.
ಇಳಿಸಲ.
ಹೌದು.
ಇವೆಲ್ಲ ಅವಾಗ ಮೀಡ್ತಿದ್ವಿ ಅನ್ಸ್ತತ್ ಮಮ್ಮಿ.
ಅವಾಗ ಹಾಂ ಅಲ್ಲ, ಇವು ಇಲ್ಲಿದಿಲ್ಲ ಹಂಪ್ಯಾಂದು.
ಒಂಟಿ ಕುದುರೆ.
ಎಲ್ಲ ಕೆತ್ಕೊಂಡು ಹೋಗ್ರು ಒಂಟಿ ಸಾಲು.
ಮನುಷ್ಯರು ಹೋಗ್ಯಾರ ನೋಡಿ.
ಕಿತ್ತಾರ ನೋಡಿ, ಕಿತ್ತಾರ.
ಆ ತಟ್ಟಿನ ಮೇಲೆ ನಡಿ.
ಬಾ ತ್ರಿಷಾ.
ಅವ್ರು ನೋಡಿ ಅಮ್ಮ ನೋಡಿ
ಇನ್ನ ಅಲ್ಲೇ ಕುಂತೀವಿ ನಾವು.
ಇವ ಹೆಂಗ್ ಕೆತ್ತಾನೇನಾತ?
ಎಲ್ಲ ಹೊಡೆದಾಕ್ಯಾರ.
ಆತಿಗೆ ತಲೆ ಹೆಂಗಿದ್ದಿತ್ತು.
ಅದ ನೋಡಿ ಹೆಂಗ್ ಕೆತ್ತಾನ.
ಎತ್ತ ಬೇ ಹೊಡೆದಾಕ್ಯಾರ ನೋಡಿ ಎಲ್ಲ.
ಯಾವಾಗ ಬರೀ ಮೊಹಮ್ಮದ್ ಗಜನಿ ಅವ್ರ.
ಹ್ಮ್.
ಇಲ್ಲಿ ದಾಳಿ ಮಾಡ್ಯಾರ ಅವ್ರು, ಇಲ್ಲಿ ಮಾಡಿಲ್ಲ.
ಮಾಡ್ಯಾರ ಬೇ, ಇದು ಇಲ್ಲೇ ಮಾಡ್ಯಾರ, ಇಲ್ಲೇ ಇಲ್ಲೇ
ಇಲ್ಲಿ ಮಾಡ್ಯಾರ.
ಏ ತ್ರಿಷಾ, ಬಾ ಇಲ್ಲಿ.
ಮಾಡ್ಯಾರ ಅದು.
ಏಯ್ ಬಿಡ.
ಎತ್ತಿ.
ಲೇ, ಅಲ್ಲಿ ಇದಕ್ಕೆ ಮಾಡಿಲ್ಲ ಅವರು. ಮೊಹಮ್ಮದ್ ಗಜನಿ ಅಂದ್ರೆ ಅಲ್ಲಿ ಇದಕ್ಕೆ
ಈಗ ಹೋಗಿ ಬಂದ್ವಲ್ಲವ.
ಅಲ್ಲಿ ಹೋಗಿವಿ, ಇಲ್ಲಲ್ಲ.
ಹೌದು.
ಅರೇಡ್ಬೇಡ ತ್ರಿಷಾ. ತುಂಬ ಸುಂದರವಾಗಿದೆ. ಯಾವಾಗಲೂ ಈಶ್ವರನ ಎದುರು ಲಿಂಗ ಇರುತ್ತೆ. ಯಾವಾಗಲೂ ಈಶ್ವರನ ಎದುರು ಬಸವಣ್ಣ ಇರಲೇಬೇಕು. ಸರಿ ಪ್ರಭು, ಇಲ್ಲಿ ಯಾವ್ದೈತೆ? ಎಷ್ಟು ಕ್ಲಿಯರಾಗಿ ಬಂದೈತೆ ನೋಡು.
ಹಾ, ಎಷ್ಟು ಚಲೋ ಕೆತ್ತಾರಪ್ಪ ಅಂದ್ರೆ.
ಅಲ್ಲ, ಕ್ಲಿಯರ್ ನೋಡಲ್ಲ ಫೋಟೋದು ನನ್ನ ಮೊಬೈಲ್ ಅಲ್ಲಿ ಹಂಗ ಕಾಣಲ್ಲ. ಇಲ್ಲ ಐತೆ ನೋಡಿ, ಕಾಣಕತ್ತಿಲ್ಲ ನನ್ನ ಮೊಬೈಲ್.
ಹೌದಲ್ಲ, ಒಳಗೆ ಹೋದ್ರೆ ಕಾಣಲ್ಲ, ಒಳಗೆ ಹೋಗ್ಬೇಕನ್ನಿಲ್ಲ.
ಎಷ್ಟು ಕ್ಲಿಯರ್ ಐತೆ ನೋಡಿ.
ಹಿಂಗೆ ನೋಡಿದ್ರೆ ಹಂಗ ಕಾಣಲ್ಲ ಅದು.
ಹೌದಲ್ಲ, ಎಷ್ಟು ಕ್ಲಿಯರ್ ಕಾಣುತ್ತಲ್ಲ, ವಿಚಿತ್ರ ಕಾಣೋದು.
ಹೌದು, ಹಂಗ ನೋಡಿದ್ರೆ ಕಾಣ. ಹ್ಞೂ ಹ್ಞೂ
ಇನ್ನು ಇಲ್ಲಿ ಅಲ್ಲಿ ತನಕ ಕರ್ಕೊಂಡು ಹೋಗ್ಬೇಕಿಲ್ಲ.
ಅಲ್ಲಿ ತನಕ ಕರ್ಕೊಂಡು ಹೋಗ್ತೀವಿ.
ಚಿತ್ರದುರ್ಗದ ಮುರುಘಾ ಮಠಕ್ಕೆ ಬಂದಿದ್ದೀವಿ.
ದೇವ್ರು.
ರಾತ್ರಿ ಬರ್ತಂತಳಿ ಕನಸು.
ಅಲ್ಲಿ ಮ್ಯಾಲ
ಎಲ್ಲ ಎಲ್ಲರೂ ಇದು ಇದು ಎಲ್ಲರೂ
ಇಲ್ಲ ಅಜ್ಜ ನೋಡು ಅಜ್ಜ.
ಎಲ್ಲರೂ.
ಬಿಡ್ಬೇ, ಕೈ ಬಿಡ್ಬೇ ಮುಟ್.
ನಾವು ಡಕ್ಕಿ ಕಡೆಗೆ ಅಲ್ಲೆಲ್ಲ ಹೋಗಿ ನವಿಲು ಕೆರೆ ಕಡೆಗೆ.
ಸಿ
ಹೋಗಿ ಅಲ್ಲಿ ಸ್ವಲ್ಪ ಲೋಟಸ್ ಲೋಟಸ್ ಇದೆ.
ನಾ ಪೈಸೆ ತಂದಿಲ್ಲ ಬಾರವ.
ಹಾಗ ನೋಡ್ಕೊಂಡು ಬಂದ್ಬಿಡ್ರಿ.
ಇಲ್ಲದ.
ಹಾಂ, ಯಾರು?
ಶಿರಾಟಿ.
ಕಿರಣ್ ಕಿಶನ್
ಬಾ ತ್ರಿಷಾ, ಬ್ಯಾಡ ಬಾ.
ಇಲ್ಲಿ ಬಂದ್ ತೆಗಿ. ಮಾ, ತೆಗಿ ಒಂದ್.
ಮುರುಘಾವನ.
ಸ್ಟೈಲಿಂಗ್.
ಚಿತ್ರದುರ್ಗಕ್ಕೆ ನೋಡೋಕೆ ಬಂದಿದ್ವಿ, ಮುರುಘಾ ಮಠ ನೋಡಿದ್ವಿ. ಒಳಗಡೆ ಮ್ಯೂಸಿಯಂ ನೋಡೋಕೆ ಹೋದ್ವಿ, ಬಟ್ ಅಲ್ಲಿ ವಿಡಿಯೋ ಫೋಟೋ ತೆಗಿಯೋಕೆ ಅವಕಾಶ ಇರಲಿಲ್ಲ. ತುಂಬ ಸುಸ್ತಾಗ್ಬಿಟ್ಟಿದ್ವಿ. ಇವಾಗ ಮನೆಗೆ ಹೋಗೋದ್ರಾಗ ಹನ್ನೊಂದು ಗಂಟೆ ಆಗುತ್ತೆ ನೈಟ್. ಅಪ್ಪ ರಗಡಾತು. ಇಲ್ಲಿ ಅಷ್ಟೇ ಮೇನ್ ಎಂಟ್ರೆನ್ಸ್ ಅಷ್ಟೇ ತೊಗೊಂಡಿದ್ವಿ. ರಾತ್ರಿ ಲೇಟ್ ಆಗುತ್ತೆ ನಾವು ಊರಿಗೆ ಹೋಗೋದ್ರಾಗ, ಹಾಗಾಗಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಿಂದ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. Like, subscribe, share, comment please. Subscribe ಮಾಡೋದು ಮರಿಬೇಡಿ. ಬಾಯ್.